ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ಈಗ ಎದ್ದು ನಮ್ದೆಲ್ಲ ಕಷಾಯ ಕುಡ್ದಾಯ್ತು. ಈಗ ಎಂತ ತಿಂಡಿ ಮಾಡೋದು ಅಂತ ಟೆನ್ಷನ್. ಎನ್ ಎಂಥದ ಆಲೋಚನೆ ಮಾಡ್ಕೊಳ್ಳಿ, ಹಿಟ್ಟು ರುಬ್ಲಿಲ್ಲ, ಎಂಥದೇ ಇಲ್ಲ. ಎಂತ ಮಾಡೋದು ಎಂತ ಮಾಡೋದು ಅಂತ ಆಲೋಚನೆ. ಎಂತ ಮಾಡೋದು ವೈ?
ಹ್ಞೂ.
ಎಂತ ತಿಂಡಿ ಮಾಡೋದು?
ನಿನ್ನೆ ಎಂತ ಮಾಡಿದ್ದೆ?
ನಿನ್ನೆ ಎಂತ ಮಾಡೋದು? ನೀನೆಂತ ಮಾಡೋದು?
ಹ್ಞೂ.
ನಿನ್ನೆ ಎಂತ ತಿಂಡಿ ಮಾಡೋದು? ನಂಗೆ ನೆನಪಿಲ್ಲ.
ನಿನ್ನೆ ಟೊಮೆಟೊ ಬಾತ್.
ಎಂತ ಮಾಡೋದು? ಹಾ, ಟೊಮೆಟೊ ಬಾತ್. ನಿನ್ನೆ ಟೊಮೆಟೊ ಬಾತ್ ಮಾಡಿದೆ. ಇವತ್ತೆಂತ ಮಾಡೋದು ಹೇಳಿ?
ಇವತ್ತು ಚಪಾತಿ ಮಾಡಿ, ಚಪಾತಿ.
ಚಪಾತಿ ಮಾಡುದಾ?
ಚಪಾತಿ ಮತ್ತು ಆ ಇದ್ರ ಚಟ್ನಿ ಮಾಡ್ತೀಯಲ್ಲ, ಇದು ಎಂತ ಅದು?
ಹಾ.
ಹೆಸರು ಕಾಳು.
ಹಾ.
ಹೆಸರು ಕಾಳು ಚಟ್ನಿ.
ಹಾ ಹಾ, ಹಾಗಾದ್ರೆ ನಾನು ಚಪಾತಿಯೇ ಮಾಡ್ತೆ, ಆಮೇಲೆ ಹೆಸರು ಕಾಳು ಚಟ್ನಿ ಮಾಡ್ತೇನೆ. ಅವ್ರು ಹೇಳ್ದಾಗೆ ಅದನ್ನೇ ನೆನ್ಪು ಮಾಡಿದ ಒಳ್ಳೆ ಆಯ್ತು. ಅದು ಹೆಸರು ಕಾಳು ಚಟ್ನಿ ಹೆಚ್ಚಿನವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ನಾವು ಮಾಡುತ್ತದು ಹೆಸರು ಕಾಳು ಚಟ್ನಿ. ನಮ್ಮ ಅಮ್ಮ ಹೇಳಿಕೊಟ್ಟದದು, ಅದನ್ನು ಮಾಡಿ ತೋರಿಸ್ತೇನೆ ನಿಮಗೆ ಯಾವ ಥರ ಅಂಥೇಳಿ. ನೋಡಿ, ಇಲ್ಲಿ ನಾನು ಚಪಾತಿಗೆ ಗೋಧಿ ಹಿಟ್ಟು ತಗೊಂಡಿದ್ದೇನೆ. ನಮಗೆ ಬೇಕಷ್ಟು ಗೋಧಿ ಹಿಟ್ಟು ತಗೊಳ್ಳೋದು. ಆಮೇಲೆ ಅದಕ್ಕೆ ಇದು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಫಸ್ಟಿಗೆ ಹಾಗೆ ಕಲಿಸ್ಕೊಳ್ಬೇಕು, ಒಂಚೂರು ನೀರು ಹಾಕದೆ ಸ್ವಲ್ಪ ಕಲಿಸ್ಕೊಳ್ಬೇಕು ಆ ಥರ ಚೆಂದ ಮಾಡಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆಂದ ಕಲಿಸ್ಕೊಳ್ಬೇಕು. ಅದು ಒಂಥರ ಸ್ವಲ್ಪ ಹದ ಗಟ್ಟಿ ಥರ ಬರಬೇಕು. ಆ ಥರ ಅಷ್ಟರವರೆಗೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇರಿ, ಆವಾಗ ಸರಿ ಬರ್ತದೆ ಅದು ಚಪಾತಿ. ಈಗ ನೋಡಿ, ಅದನ್ನು ನಾದುದ್ರಲ್ಲಿ ಇರೋದು ಆ ಥರ ನಾದಬೇಕದು. ನಾನೀಗ ನಾದುತ್ತೇನೆ ನೋಡಿ, ಆ ಥರ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು ನೀವು ಚಂದ ಮಾಡಿ. ಆಮೇಲೆ ಒಂಚೂರು ನಾನು ತುಪ್ಪ ಹಾಕ್ಕೊಳ್ತೇನೆ ಇದಕ್ಕೆ. ತುಪ್ಪ ಹಾಕ್ಕೊಂಡು ಕಲಸಿದ್ರೆ ಬೆ ಇದು ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೊಳ್ಬೋದು, ಬೆಣ್ಣೆ ಬೇಕಾದ್ರೆ ಬೆಣ್ಣೆ, ಯಾವುದು ನಿಮ್ಗೆ ಇಷ್ಟ ಇತ್ತು ಅದನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೋದು. ನಾನು ತುಪ್ಪ ಹಾಕ್ಕೊಂಡಿದ್ದೇನೆ. ಚಂದ ಮಾಡಿ ಕಲಸಿ ನೋಡಿ ಎಷ್ಟು ಸ್ಮೂತ್ ಬಂತು. ಆ ಥರ ಕಲಸಿ ಅದನ್ನು ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು, ಯಾವಾಗಲೂ ಚಪಾತಿ ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಮಾಡಬೇಕು. ನಾನಿಲ್ಲಿ ಕಾವಲಿ ಬಿಸಿಗಿಟ್ಕೊಂಡಿದ್ದೇನೆ ಹೆಸರು ಕಾಳು ಚಟ್ನಿಗೆ. ಚಪಾತಿಗೆ ಹೆಸರು ಕಾಳು ಚಟ್ನಿ ಒಳ್ಳೆ ಕಾಂಬಿನೇಷನ್ ಆಗ್ತದೆ ನೋಡಿ, ನೀವು ಮಾಡಿ ನೋಡಿ, ಒಳ್ಳೆ ಆಗ್ತದೆ. ಇಷ್ಟು ಹಸಿಮೆಣಸು ತಗೊಂಡಿದ್ದೇನೆ. ಇದು ಉದ್ದುದ್ದ ಮೂರು ಹಸಿಮೆಣಸು ಇದ್ದಿತ್ತು, ಅದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಖಾರನೇ ಬೇಕು, ಹಸಿಮೆಣಸು ಸ್ವಲ್ಪ ಜಾಸ್ತಿ ಹಾಕೋದು, ಯಾಕಂದರೆ ಹೆಸರು ಕಾಳು ಹಾಕ್ತೇವಲ್ಲ ಕಾಯಿ ಒಟ್ಟಿಗೆ, ಅದರಿಂದ ಹಸಿಮೆಣಸು ಒಂಚೂರು ಜಾಸ್ತಿ. ಹುಳಿ ಒಂದಿಷ್ಟು ತಗೊಂಡಿದ್ದೇನೆ. ಆಯಿತು, ಆದರೂ ಕೂಡಲೇ ಎಣ್ಣೆ ಹಾಕೋದು. ಹ್ಞೂ ಈಗ ಇದಕ್ಕೆ ಹಸಿಮೆಣಸನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೇನೆ, ಯಾಕಂದರೆ ಇಲ್ದಿರ ಪಟ ಪಟ ಸಿಡಿಸ್ತದ, ಅದಕ್ಕೆ ಜಾಗ್ರತೆ ಬೇಕು. ಅದಕ್ಕೆ ಹಸಿಮೆಣಸು ಹಾಕುವಾಗ ಇದು ಮಾಡಿದ್ದೇನೆ. ಒಂದು ಇಷ್ಟು ಹೆಸರು ಕಾಳು ತಗೊಂಡಿದ್ದೇನೆ, ಅಂದರೆ ಒಂದು ಅರ್ಧ ಲೋಟದಷ್ಟು, ಸಣ್ಣ ಲೋಟದಲ್ಲಿ ಅರ್ಧ ಲೋಟದಷ್ಟು ಹೆಸರು ಕಾಳು ಬೇಕು. ಅದನ್ನು ಹಾಕ್ಕೊಂಡು ಹುರಿಬೇಕೀಗ ಚಂದ. ಅಂದರೆ ನಾವಿಬ್ಬರೇ ಅಲ್ಲ, ನಮಗೆ ಸಾಕಾಗ್ತದೆ ಅಷ್ಟೇ ಹೆಸರು ಕಾಳು. ಈ ಲೋಟದಲ್ಲಿ ಅರ್ಧ ಲೋಟ ಹೆಸರು ಕಾಳು ತಕೊಳ್ಳಿ. ಹ್ಞೂ ಇದೀಗ ಕೆಂಪಾಯ್ತು, ಇಷ್ಟು ಹುರಿದ ಸಾಕು. ಇಲ್ಲಿ ನೋಡಿ ಹಸಿಮೆಣಸೆಲ್ಲ ಒಳ್ಳೆ ಇದಾಯ್ತು. ಈ ಥರ ಮಾಡ್ಕೊಳ್ಬೇಕು. ನೀವು ಹಸಿಮೆಣಸು ಫುಲ್ ಫುಲ್ ಇಡೀ ಇಡೀ ಥರ ಹಾಕಬೇಡಿ, ಅದು ಟಪಕ ಟಪಕ ಸಿಡ್ದು ಬಿಡುತ್ತೆ, ಅದಕ್ಕೆ ಜಾಗ್ರತೆ ಬೇಕು. ಈಗ ಗ್ಯಾಸ್ ಆಫ್ ಮಾಡಿಕೊಂಡೆ ನಾನು. ಈಗ ರುಬ್ಲಿಕ್ಕೆ ಏನೆಲ್ಲ ಬೇಕಂತ ಹೇಳ್ತೇನೆ. ಮತ್ತೆ ಇದು ತಣಿಬೇಕು, ತಣದ ಮೇಲೆ ರುಬ್ಬಬೇಕು. ಇಲ್ಲಿ ನೋಡಿ, ನಾನು ಅರ್ಧ ಕಡಿ ಅಂದರೆ ಅರ್ಧ ಕಾಯಿಯ ಅರ್ಧ, ಅದು ದೊಡ್ಡದಿತ್ತು ಕಾಯಿ, ಅದರದ್ದು ಅರ್ಧ ಕಾಯಿ ತಗೊಂಡಿದ್ದೇನೆ. ಅರ್ಧ ಕಾಯಿಯಲ್ಲಿ ಅರ್ಧದಷ್ಟು ಹೆರ್ದಿಟ್ಕೊಂಡಿದ್ದೇನೆ. ಇದನ್ನು ಹಾಕಿದ್ದೇನೆ ಇದಕ್ಕೆ. ಆಮೇಲೆ ಇಷ್ಟು ಹುಳಿ ಹಾಕ್ತಾ ಇದ್ದೇನೆ, ಆಗ ತೋರಿಸಿದ್ದೇನಲ್ಲ ಹುಳಿ. ಆಮೇಲೆ ಬೆಳ್ಳುಳ್ಳಿ ಒಂದು ಎಂಟತ್ತು ಎಸಲು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಈಗ ರುಬ್ಬುದು ಇದನ್ನು. ಇಲ್ಲಿ ನೋಡಿ, ಒಂದಿಷ್ಟು ಉಪ್ಪು ತಗೊಂಡಿದ್ದೇನೆ. ಇದನ್ನು ಆ್ಯಕ್ಚುಲಿ ತುಂಬ ಸಣ್ಣ ಇದು ರುಬ್ಬಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಆ ಹೆಸರು ಕಾಳಿದ್ದು ಬಾಯಿಗೆ ಒಂಚೂರು ಸಿಗಬೇಕು, ಆ ಟೇಸ್ಟ್ ಬರಬೇಕು. ಸಣ್ಣ ರವೆ ಬರುತ್ತಲ್ಲ, ಆ ಥರ ರುಬ್ಕೊಳ್ಬೇಕು. ಇಲ್ಲಿ ನೋಡಿ, ಇಲ್ಲಿ ರುಬ್ಲಿಕ್ಕೆ ಹಾಕಿದ್ದೇನೆ ಮಿಕ್ಸಿಗೆ, ಎಲ್ಲನೂ ತಣ್ಣದಿತ್ತೀಗ. ಈಗ ಇದಕ್ಕೆ ನೀರು ನೋಡ್ಕೊಂಡು ಹಾಕಬೇಕು, ತುಂಬ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕಬೇಕು, ಯಾಕಂದರೆ ಇದು ಒಂಚೂರು ಗಟ್ಟಿ ಬೇಕು. ಈಗ ಇದನ್ನು ರುಬ್ಬುತ್ತೇನೆ ನಾನು. ಇಲ್ಲಿ ನೋಡಿ, ಇಷ್ಟು ಅಂದರೆ ಇದು ರವೆ ರವೆ ಥರ ಇದೆ. ಹೀಗೆ ಹೀಗೆ ಮುಟ್ಟುವಾಗ ರವೆ ರವೆ ಥರ ಇರಬೇಕು, ಅಷ್ಟು ಸಣ್ಣ ಆದರೆ ಸಾಕು. ಈಗ ಇದೆಲ್ಲ ರುಬ್ಬಿದ್ದನ್ನು ಇದಕ್ಕೆ ಹಾಕ್ಕೊಳ್ತೇನೆ ನಾನು ಒಂದು ಬೌಲಿಗೆ. ಸಾಕಷ್ಟು ಮಾಡ್ತಾರೆ. ಇಲ್ಲಿ ನೋಡಿ, ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಅದನ್ನು ಈ ಥರ ಸಣ್ಣ ಸಣ್ಣ ಕೊಚ್ಚಿ ಇಡಬೇಕು. ಈಗ ಇಲ್ಲಿ ಇಲ್ಲಿ ನೋಡಿ, ಈ ಚಟ್ನಿಗೆ ಇದನ್ನು ಹಾಕ್ತೇನೆ ನಾನು. ಅದಕ್ಕೊಂಚೂರು ನೀರು ಹಾಕಿ ಮಿಕ್ಸ್ ಮಾಡಿದ್ದೇನೆ. ಸ್ವಲ್ಪ ನಮಗೆ ಎಷ್ಟು ಗಟ್ಟಿ ಬೇಕು ನೋಡಿಕೊಂಡು ಹಾಕಿದ್ದೇನೆ. ಈಗ ಇದನ್ನು ಹೀಗೆ ಕಲಿಸ್ಕೊಳ್ಳೋದು. ಈಗ ಒಂದು ಇನ್ನೊಂದು ಐಟಮ್ ಉಂಟು ಹಾಕಲಿಕ್ಕೆ, ತೆಂಗಿನೆಣ್ಣೆ. ಒಂದು ಸ್ಪೂನ್ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಇಷ್ಟು ಹಾಕಬೇಕು ಇದಕ್ಕೆ. ಖಾರ, ಹುಳಿ, ಉಪ್ಪು ಅದನ್ನು ನಿಮಗೆಲ್ಲ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ ನೀವು. ಅಂದರೆ ಕೆಲವರಿಗೆ ಖಾರ ಬೇಕು, ಕೆಲವರಿಗೆ ಹುಳಿ ಬೇಕು, ಉಪ್ಪು ಕಡಿಮೆ ಬೇಕು ಕೆಲವರಿಗೆ, ಆ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಹೆಸರು ಕಾಳು ಚಟ್ನಿ ರೆಡಿ ಆಯಿತು. ಇಲ್ಲಿ ನೋಡಿ, ಈಗ ನಾನು ಅದು ಕಲಸಿ ಇಟ್ಟಿದ್ನಲ್ಲ, ಒಂದು ಕಾಲು ಗಂಟೆ ಇಟ್ಟಿದ್ದೇನೆ. ಇದು ಹಿಟ್ಟು ನೋಡಿ ಯಾವ ಥರ ಮೆದು ಬಂತಂತ. ಈಗ ಇದನ್ನೆಲ್ಲ ಒಂಚೂರು ಹೀಗೆ ಮಾಡಿ ಎಲ್ಲ ಉಂಡೆ ಮಾಡಿ ತೆಗೆದಿಟ್ಕೊಳ್ಳೋದು. ಈ ಥರ ಉಂಡೆ ಮಾಡಿಕೊಂಡು ಎಲ್ಲವನ್ನು ಉಂಡೆ ಮಾಡಿಕೊಂಡು ತೆಗೆದಿಟ್ಕೊಳ್ತೇನೆ ನಾನು. ಇಲ್ಲಿ ನೋಡಿ, ಇದೆಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೇನೆ ಎಲ್ಲದನ್ನು. ಈಗ ಇದನ್ನೆಲ್ಲ ಉಂಡೆಯನ್ನು ತಗೊಂಡಿದ್ದೇನಲ್ಲ, ಇದನ್ನೆಲ್ಲ ಈ ಥರ ಮಾಡಿ ಎಲ್ಲದನ್ನು ಹೇಗೆ ಮಾಡೋದಂತ ತೋರಿಸ್ತೇನೆ ನೋಡಿ. ತ್ರಿಕೋನ ಮಾಡೋದು ನಾನು. ಈಗ ಸ್ವಲ್ಪ ಎಣ್ಣೆ ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ಮಡಚಿ ಆಮೇಲೆ ಉಳಿದ ಎಣ್ಣೆ ಸ್ವಲ್ಪ ಹಾಕೋದು, ಸ್ವಲ್ಪ ಸಾಕಾಗ್ತದೆ. ಆಮೇಲೆ ಈ ಥರ ಮಾಡೋದು. ಈ ಥರ ಮಾಡಿ ಪುನಃ ಒಂಚೂರು ಹಿಟ್ಟಲ್ಲಿ ಮುಳಿಸಿ ಎಲ್ಲವನ್ನು ಈ ಥರ ಮಾಡಿ ತೆಗೆದಿಟ್ಕೊಳ್ಳಿ. ಈಗ ನೋಡಿ, ಇದೆಲ್ಲ ಮಾಡ್ಕೊಂಡಿದ್ದೇನಲ್ಲ, ಇದನ್ನು ಈಗ ಇದು ಮಾಡೋದು, ಲಾಟು. ಈಗ ಕಾವಲಿ ಕಾದಿದೆ. ಈಗ ನಾನು ಈ ಚಪಾತಿನ ಹಾಕ್ತೇನೆ ಇದಕ್ಕೆ. ಇದು ಚಪಾತಿಗೆ ಯಾವಾಗಲೂ ಫ್ಲೇಮ್ ದೊಡ್ಡದೇ ಇಟ್ಕೊಳ್ಬೇಕು, ಬೆಂಕಿ ಕರೆಕ್ಟ್ ಇರಬೇಕು, ಆದರೆ ಮಾತ್ರ ಅದು ಚಪಾತಿ ಕರೆಕ್ಟ್ ಬರ್ತದೆ. ಚಪಾತಿ ಮಾಡಿದರೆ ಯಾವಾಗಲೂ ಕಾಯಿಸೋದು ನಮ್ಮನೆಯವರೇ, ನಾವಿಬ್ರು ಹಾಗೆ ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡ್ಕೊಂಡು ಕೆಲಸ ಮಾಡೋದು, ಇಲ್ದಿದ್ರೆ ಕಷ್ಟ ಆಗ್ತದೆ.
ಆ ಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಒಳ್ಳೆಯದು ಒಂದು ಸಂಸಾರದಲ್ಲಿ. ಈ ಹೆಸರುಕಾಳು ಚಟ್ನಿ ಉಂಟಲ್ಲ, ನಾನು ಹೇಳಿದೆ ಅಲ್ಲ, ಅದು ಇದು ರೊಟ್ಟಿಗೆ ಸಹ ಒಳ್ಳೆಯದಾಗ್ತದೆ. ನಮ್ಮ ಸೈಡ ಈಚೆ ಮಲೆನಾಡು ಸೈಡ ಕೆಲವರೆಲ್ಲ ಅದು ರೊಟ್ಟಿಗೆ ಸಹ ಹಾಕ್ಕೊಂಡು ತಿಂತಾರೆ. ಮತ್ತು ಕಡುಬು ಥರ ಮಾಡ್ತಾರೆ, ಯಾವುದು ಟೊಳ್ಳು ಕಡುಬು, ಅದಕ್ಕೆ ಸಹ ಒಳ್ಳೆಯದಾಗ್ತದೆ ಅದು. ಒಳ್ಳೆ ಖುಷಿ ಆಗುತ್ತದು ತಿನ್ನಲಿಕ್ಕೆ. ಅದು ಟೊಳ್ಳು ಕಡುಬು ಅಂತ ಅದನ್ನು ಇನ್ನೊಂದು ಸಲ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ಯಾರೆಲ್ಲ ಈ ಥರ ತ್ರಿಕೋನ ಚಪಾತಿ ಮಾಡ್ತೀರಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ನನಗೆ. ಮಾಡ್ತಾರೆ ನಮ್ಮದು ಕರಾವಳಿ ಸೈಡೆಲ್ಲ ಈ ಥರನೇ ಮಾಡ್ತಾರೆ ತ್ರಿಕೋನ ಚಪಾತಿ. ನಮ್ಮದು ಅಜ್ಜಿ ಅವರೆಲ್ಲ ಮಾಡ್ತಿದ್ರು. ಇಲ್ಲಿ ನೋಡಿ ಯಾವ ಥರ ಬಂದಿತ್ತಂತ. ಈ ಥರ ಬರಬೇಕು ಯಾವಾಗಲೂ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಉಬ್ಬಿ ಬರಬೇಕು. ಎಷ್ಟು ಉಬ್ಬಿ ಬಂದಿತ್ತು ನೋಡಿ, ಅದೇ ಥರ ಎಲ್ಲರೂ ಮಾಡ್ಕೊಂಡ್ರೆ ಆಯ್ತು. ಎಲ್ಲ ಚಪಾತಿ ಆಯ್ತು ನೋಡಿ, ಇನ್ನು ತಿನ್ನುವುದು. ಚಪಾತಿ ಮತ್ತು ಚಟ್ನಿ ರೆಡಿಯಾಗಿದೆ ಇಲ್ಲಿ ನೋಡಿ. ಹೆಸರು ಕಾಳು ಚಟ್ನಿ, ಆಮೇಲೆ ಚಪಾತಿ. ಇದೀಗ ಯಾವ ಥರ ಬಂದಿತ್ತು ನೋಡಿ ಚಪಾತಿ.
ಲೇಯರ್ ಲೇಯರ್ ಆಗಿ ಬರಬೇಕು.
ಲೇಯರ್ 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 ಆಗಿ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಎಷ್ಟು ಸ್ಮೂತ್ ಅಂದರೆ ಅಷ್ಟು ಸ್ಮೂತ್ ಬರುತ್ತೆ. ಒಳ್ಳೆ ತಿನ್ನಲಿಕ್ಕೆ ಒಳ್ಳೆ ಸ್ಮೂತ್ ಇರುತ್ತೆ. ಈ ಥರ ಬ ನೀವು ತಿನ್ನಿ ತಿನ್ನಿ ತಿನ್ನಿ.
ನಾನು ತಿಂತೆ, ನಾನು ತಿಂತೆ. ನೀ ಮಾತ್ರ ತಿಂದಿದ್ಯಾ?
ಹಾಂ, ಮಾತ್ರ ತಿಂದೆ. ಯಾವುದೇ ಅಡುಗೆ ಮಾಡಿದ ಕೂಡಲೇ ಅದು ಒಳ್ಳೇದಾದ್ರೆ ಒಂಥರ ಖುಷಿಯಾಗೋದು. ನೀವೆಲ್ಲ ಮಾಡಿದ ಮೇಲೆ ನಿಮಗೆ ಗೊತ್ತಾಗ್ತದೆ, ಮಾಡ್ದಿದ್ದವರಿಗೆ. ಮಾಡಿದವರಿಗೆ ಆಲ್ರೆಡಿ ಗೊತ್ತೇ ಇರುತ್ತೆ ಅದು. ಅಂದರೆ ಕರೆಕ್ಟ್ ಬಂದರೆ, ಪರ್ಫೆಕ್ಟಾಗಿ ಬಂದರೆ ಆ ಖುಷಿಯೇ ಬೇರೆ. ಮತ್ತು ಎಲ್ಲರೂ ಖುಷಿಯಲ್ಲಿ ತಿಂತಾರಲ್ಲ, ಆ ಅದೊಂಥರ ಖುಷಿ. ಹ್ಞೂ
ಖಾರ ಆಯ್ತು.
ಹ್ಞೂ ಚಟ್ನಿ ಖಾರ, ನಾವು ನಮ್ಗೆ ಸ್ವಲ್ಪ ಖಾರನೇ ಬೇಕು. ನಾನು ಖಾರ ಜಾಸ್ತಿ ಹಾಕಿದೆ, ಕಡಿಮೆ ಬೇಕಾದವ್ರು ಕಡಿಮೆ ಹಾಕ್ಕೊಳ್ಳಿ. ಇವ್ರು ಎಕಡೆ ಬರ್ತಾ ಉಂಟು ಖಾರ ಜಾಸ್ತಿಯಾಗಿ.
ಇದು ಕೆಲವರು ಇದಕ್ಕೆ ಮೊಸರು ಹಾಕ್ಕೊಂಡು ತಿಂತಾರೆ. ನಾನು ತೆಂಗಿನೆಣ್ಣೆ ಮತ್ತು ನೀರುಳ್ಳಿ ಹಾಕಿದ್ನಲ್ಲ, ಕೆಲವರು ಬರೀ ಕಡ್ದದ್ದು, ಅದಕ್ಕೆ ಮೊಸರು ಹಾಕ್ಕೊಂಡು ತಿಂತಾರೆ. ನಾನು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಬಾಯ್, ಸಿ ಯು. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.